ನೋಡಿ, ಈಗ ಕಲಬುರಗಿ ನಮ್ಮ ಜಿಲ್ಲೆನಲ್ಲಿ ಎರಡು ದಿವಸದಿಂದ ಲೋಕಾಯುಕ್ತ ಆಫೀಸರ್ಸ್ ಮತ್ತೆ ಜಡ್ಜಸ್ ಬಂದು ಕೆಲವು ಆಫೀಸ್ನಲ್ಲಿ ಅನ್ನೋ ದಾಳಿ ವಿಸಿಟ್ ಮಾಡಿ ಇವತ್ತೆಲ್ಲ ರೀತಿಲಿ ತನಿಖೆಗಳು, ಡಾಕ್ಯುಮೆಂಟ್ ಚೆಕ್ ಏನು ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಮುಂದೆ ಅದು ರಿಸಲ್ಟ್ ಏನು ಬರ್ತದೋ ಗೊತ್ತಿಲ್ಲ. ಇನ್ನ ಎರಡು ದಿವಸದಿಂದ ಆದರೆ ಗುಲ್ಬರ್ಗದಾಗ ಎಲ್ಲ ಗೌರ್ಮೆಂಟ್ ಆಫೀಸ್ನಲ್ಲಿ ಅಟೆಂಡೆನ್ಸ್ ಮಾತ್ರ ಪರ್ಫೆಕ್ಟಾಗಿ ಬೀಳ್ತಾ ಇದೆ. ಯಾಕಂದ್ರೆ ಅಟ್ಲೀಸ್ಟ್ ಅವ್ರು ಬಂದಾಗಿಂದ ಅಟೆಂಡೆನ್ಸ್ ಆದ್ರೆ ಮೇಂಟೈನ್ ಮಾಡ್ತಾ ಇದ್ದಾರೆ ಆಫೀಸರ್ಸ್ ತಮ್ಮ ಫೈಲ್ಗಳು, ಡೈರಿಗಳು ತಗೊಂಡು. ಅದಕ್ಕಾದ್ರೆ ನಾವು ಲೋಕಾಯುಕ್ತವರಿಗೆ ಅಭಿನಂದನೆ ಸಲ್ಲಿಸ್ಬೇಕು. ಈಗ ಇದು ಡೈ ಟೈಮಿಂಗ್, ಈ ಫೈಲ್ಗಳು, ಡೈರಿಗಳು ಮೇಂಟೈನ್ ಮಾಡೋದು, ಅಬ್ಸರ್ವ್ ಮಾಡೋದು ಜಿಲ್ಲಾ ಅಧಿಕಾರಿಗಳದು. ಇವತ್ತು ಲೋಕಾಯುಕ್ತ ಟೀಮ್ ಬರ್ತಾ ಇದೆ, ನಾವು ಕರಪ್ಷನ್ ನಿಂದ್ರಿಸ್ತೇವೆ, ಎರಡು ದಿವಸ ನೀವು ಬರಬೇಡ್ರಿ, ಅದು ಬರಬೇಡ್ರಿ ಅಂತ ಕೆಲವು ಮಂದಿಗೇನು ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ ಕೆಲವು ಆಫೀಸರ್ಸ್. ಇವೆಲ್ಲ ಗುಲ್ಬರ್ಗನಲ್ಲಿ ಕರಪ್ಷನ್ದು ಒಂದು ದೊಡ್ಡ ಮಾಫಿಯಾ ಆಗಿಬಿಟ್ಟಿದೆ. ಎಲ್ಲ department, corporation, G D A, sub register, land army, ಎಲ್ಲ ಆಫೀಸ್, ಪಿ ಡಬ್ಲ್ಯೂ ಡಿ. ಇವತ್ತ ಒಂದು ಸೀನಿಯರ್ ಸಿಟಿಸನ್ಸ್ ಹೋಗ್ಬೇಕಂದ್ರೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಓಡಾಡಿಸ್ತಾ ಇದ್ದಾರೆ ಇದೇ ಕಲಬುರಗಿ ಜಿಲ್ಲೆನಲ್ಲಿ. ಇವತ್ತು ಬಡವರು ರೈತರು ಡಿ ಸಿ ಆಫೀಸಿಗೆ ಬರ್ಬೇಕು ಯಾವ್ದ್ರ ಕೆಲ್ಸಕ್ಕಂದ್ರೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಓಡಾಡಿಸ್ತಾ ಇದ್ದಾರೆ. ಕಣ್ಣೀರ್ ಹಾಕ್ತಾ ಇದ್ದಾರೆ ಜನ. ಇಲ್ಲ ಅಂದ್ರೆ ಲಂಚ ಕೊಡ್ರಿ. ಇದು ಲಂಚ ನಿಂದ್ರಿಸ್ಲಕ್ಕ ಇವತ್ತು ಯಾವ ರೀತಿಲೇ ಸರ್ಕಾರ ಅದಕ್ಕ ಕೆಲಸ ಮಾಡ್ತದೋ ಇನ್ನೋವರೆಗೂ ಯಾರಿಗ್ ತಿಳಿತಾ ಇಲ್ಲ. ಈಗ ಲೋಕಾಯುಕ್ತ ಟೀಮ್ ಬಂದಿದೆ ಅಂದ್ರೆ, ಲೋಕಾಯುಕ್ತ ಟೀಮ್ ಬಂದ್ರೆ ಇಲ್ಲಿ ಕರಪ್ಷನ್ ಏನ್ ನಿಂತಿಲ್ಲ ಸರ್. ಇವತ್ತು ಅದು ಲೋಕಾಯುಕ್ತದವರು ಇವತ್ತು ಯಾರ್ಯಾರು ಕರಪ್ಷನ್ ಆಗಿದೆ, ಯಾವ ಆಫೀಸ್ನಲ್ಲಿ ಕೆಲಸ ಆಗಿಲ್ಲ, ಬಿಲ್ ಎತ್ತಿದ್ದಾರೆ, ಲೂಟಿ ಆಗಿದೆ, ಅವು ಇನ್ನ ಹೊರಗೆ ಬರ್ಬೇಕು, ಆ ಆಫೀಸರ್ ಸಸ್ಪೆಂಡ್ ಆಗ್ಬೇಕು. ಅವಾಗ ಲೋಕಾಯುಕ್ತದವ್ರು ಬಂದ ಮೇಲೆ ಒಂದು ಅಡ್ಮಿನಿಸ್ಟ್ರೇಷನ್ ಟೈಟ್ ಆಗಿದೆ ಅಂತ ನಮಗೂ ಒಂದು ಸಿಟಿಸನ್ಸ್ಗೆ ನಮಗೊಂದು ಖುಷಿ ಆಗ್ತದ. ನೋಡಿ, ಈಗ ಇಂದ ಅಮೀನ್ ಮುಕ್ತಾರ್ ಅಂತ ಒಂದು ಡಬಲ್ ಇದ್ದ ಇಲ್ಲಿ. ಅಮೀನ್ ಮುಕ್ತಾರ್ ಮನೆ ಮೇಲೆ ಲೋಕಾಯುಕ್ತ ರೇಡ್ ಆಯ್ತು ಒಂದ್ ಆರು ತಿಂಗಳ ವರ್ಷದಿಂದ. ಇನ್ನವರೆಗೂ ಕ್ಲೀನ್ ಚಿಟ್ ಅಮೀನ್ ಮುಕ್ತಾರಿಗೆ ಲೋಕಾಯುಕ್ತವ್ರು ಕೊಟ್ಟಿಲ್ಲ. ಈ ಅಮೀನ್ ಮುಕ್ತಾರ್ ನಂಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಲೋಕಾಯುಕ್ತರು ಅಂತ ಸ್ವತಃ ಜನರಿಗೆ ಹೇಳ್ಕೋತ ಓಡಾಡ್ತಾ ಇದ್ದಾನೆ. ಸ್ವತಃ ನನ್ನ ಎದುರು ಹೇಳಿದ. ಇದೇ ಅಮೀನ್ ಮುಕ್ತಾರ್ ನನ್ನ ವಿರುದ್ಧ ಧರ್ನಾ ಮಾಡ್ದ, ಸ್ಟ್ರೈಕ್ ಮಾಡ್ದ, ನಮ್ಮ ಮೇಲೆ ಕೇಸ್ ಮಾಡ್ದ. ಇವೆಲ್ಲಕ್ಕೆ ನಾವು ಅಂಜವಲ್ಲ. ನಾನು ಈಗ P W D S C ಆಗಿ ಬಂದಿದ್ದಾನೆ. ಈಗ ಪಿ ಡಬ್ಲ್ಯೂ ಡಿ ಆಫೀಸ್ನಲ್ಲಿ ಇಷ್ಟು ಲೂಟಿ ನಡೆದಿದೆ ಅಮೀನ್ ಮುಕ್ತಾರ್ ದರ್ಬಾರ್ ಅಂದ್ರೆ, ಇವತ್ತು ಅಮೀನ್ ಮುಕ್ತಾರ್ ಕಡೆಯಿಂದ ಕೆಲವು ಕಾಂಟ್ರಾಕ್ಟರ್ಗಳು ಏ ನೀವ್ ಏನಂತೀರಿ, ನಾವು ಇವತ್ತು ನೀವು ಅಂದಿದ್ದು ಮಾಡಕ್ ರೆಡಿ ಇದ್ದು ಅಂತ ಆ ಲೆವೆಲ್ ಕಾಂಟ್ರಾಕ್ಟರ್ಸ್ ಅಮೀನ್ ಮುಕ್ತಾರ್ ಕಾಲ್ ಹಿಡಿತಾ ಇದ್ದಾರೆ. ಇವತ್ತು ಅಮೀನ್ ಮುಕ್ತಾರ್ ಮನಿ ಮೇಲೆ ಮತ್ತೆ ರೀ ಇನ್ಕ್ವೈರಿ ಆಗ್ಬೇಕು. ಸಾವಿರಾರು ಕೋಟಿ ರೂಪಾಯಿದ ಹಾಸ್ಪಿಟಲ್ ಮಾಡ್ತಾ ಇದ್ದಾನೆ ಅಮೀನ್ ಮುಕ್ತಾರ್, ಅದ್ರ ಲೆಕ್ಕಾಚಾರ ಎಲ್ಲಿದೆ? ಇವತ್ತು ಕಲಬುರಗಿನಲ್ಲಿ ಎಸ್ ಸಿ ಆಗಿ ಇವತ್ತು ಪಿ ಡಬ್ಲ್ಯೂ ಡಿ ಆಫೀಸ್ನಲ್ಲಿ ಕೂತಿದ್ದಾನೆ Amin Mukhtar. P W D office ಹೋಗ್ರಿ ಲೋಕಾಯುಕ್ತವ್ರು, ಇನ್ಕ್ವೈರಿ ಮಾಡ್ರಿ. ಎಸ್ ಪಿ ಸಾಹೇಬ್ರೆ, ತಮ್ಗೆ ಮನವಿ ಮಾಡ್ತೀನಿ ನಾನು, ತಾವು ಅಮೀನ್ ಮುಕ್ತಾರಿಗೆ ಪ್ರಾಪರ್ ಚಾನೆಲ್ ಜುಡಿಷಿಯಲ್ ನಲ್ಲಿ ಇನ್ಕ್ವೈರಿ ಮಾಡಿದ್ರೆ ಕರ್ನಾಟಕನಲ್ಲಿ ಯಾವ ಆಫೀಸರ್ ಬಲ್ಲಿ ಅಷ್ಟು ದುಡ್ಡು ಆಸ್ತಿ ಇಲ್ಲ ಅಮೀನ್ ಮುಕ್ತಾರ್ ಬಲ್ಲಿದೆ. ಇದು ದನಿ ಎತ್ತಿದ್ಕ ನನ್ ಮೇಲೆ ನನ್ನ ಮೇಲೆ ಧರ್ನಾ ಮಾಡಿದ್ರು, ನನ್ ಸ್ಟ್ರೈಕ್ ಮಾಡಿದ್ರು, ಏನೇನೋ ಸುಡುಗಾಡು ಮಾಡಿದ್ರು. ಅವೆಲ್ಲಕ್ಕೂ ನಾನು ಅಂಜೆ ರಾಜಕೀಯ ಮಾಡೋ ವ್ಯಕ್ತಿ ಅಲ್ಲ, ರಾಜಕೀಯ ಮಾಡಲ್ಲ. ಅದಕ್ಕೆ ಅಮೀನ್ ಮುಕ್ತಾರ್ ಮನೆ ಮೇಲೆ ಪ್ರಾಪರ್ ಚಾನೆಲ್ನಾಗ ಮತ್ತೊಂದ್ಸಲ ಇನ್ಕ್ವೈರಿ ಆದ್ರೆ ಲೋಕಾಯುಕ್ತರಿಗೆ ಒಂದು ಒಳ್ಳೆ ಒಂದು ಆಪರೇಷನ್ ಮಾಡಂಗ, ಒಂದು ಒಳ್ಳೆ ಒಂದು ಸುದ್ದಿ ಕೊಟ್ಟಂಗ ಆಗುತ್ತೆ.
ಅಲ್ಲ ಸರ್, ಲೋಕಾಯುಕ್ತವ್ರಿಗೆ ಏನಾದ್ರು ಕಂಪ್ಲೇಂಟ್ ಕೊಡ್ತೀರಾ ಅಂತ ರೈಟಿಂಗ್ ಅಲ್ಲಿ?
ನಾನು ಆಲ್ರೆಡಿ ಎಲ್ಲ ಸಲ್ಸಿದೀನಿ. ಇವತ್ತು ಯಾಕ ನಾನು ಮತ್ತೆ ತಿರ್ಗಾ ಅಮೀನ್ ಮುಕ್ತಾರ್ ಹೆಸರು ಹೇಳ್ತಾ ಇದ್ದೀನಿ ಅಂದ್ರೆ, ಅಮೀನ್ ಮುಕ್ತ ಈಗ ಲೋಕಾಯುಕ್ತವ್ರು ಗುಲ್ಬರ್ಗನಲ್ಲಿ ಇದ್ದಾರಲ್ಲ, ಅಮೀನ್ ಮುಕ್ತಾರ್ ಮನಿ ಮೇಲೆ ಆಗ್ಲಿ ಆಫೀಸ್ ಮೇಲೆ ಮತ್ತೆ ಹೋದ್ರೆ ಏನೋ ಒಂದ್ ಸಿಗ್ಬೋದು. ಇಲ್ಲ ಅಂದ್ರೆ ನನ್ಗ ಕೇಳಿದ್ರೆ ನಾನ್ ಕೊಡ್ತೀನಿ ಅಮೀನ್ ಮುಕ್ತಾರ್ ದಾಖಲೆಗಳು. ಇವತ್ತು ಅಮೀನ್ ಮುಕ್ತಾರ್ ನಿಮ್ಗೆ ಗೊತ್ತಿರ್ಬೋದು, is a not a officer, is a politician, part time politician Amin Mukhtar. ಈಗ ನಾನು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿನಿ ಅಂತ ಮತ್ತೇನೇನ್ ಧರ್ನಾ ಹೊಡಿಸ್ತಾರೋ ಗೊತ್ತಿಲ್ಲ, ಹೊಡಿಲಿ. ನಾನು ಆ ಧರ್ನಾಗಳಿಗೆ ಅಮೀನ್ ಮುಕ್ತಾರಿಗೆ ಅಂಜಿ ನಾನು ಗುಲ್ಬರ್ಗನಲ್ಲಿ ರಾಜಕೀಯ ಮಾಡ್ತಾ ಇಲ್ಲ.
ಸರ್ ಈಗ
ನಾನು ಎರಡು ದಿವಸದಿಂದ ಒಂದು ಎಸ್ ಸಿ ಪಿ ಎಫ್ ಸಿದು ಇದು ಸರ್ಕಾರ ಬಜೆಟ್ ಬರುತ್ತೆ, ಒಂದು ಫಂಡ್ ಅಲಾಟ್ ಆಗುತ್ತೆ. ಟೂ ಟೈಮ್ ಅಮೀನ್ ಮುಕ್ತಾರ್ ಡಬಲ್ ಇದ್ದಾಗ ಕಲಬುರಗಿನಲ್ಲಿ ಎರಡ್ ಸಾವಿರದ ಹದಿನೆಂಟನಲ್ಲಿ ಹತ್ತೊಂಬತ್ತಿನಲ್ಲಿ ಕೋಟಿ ಗಂಟೆ ಲೂಟಿ ಆಗಿದೆ. ಇದು ಆರ್ ಟಿ ಐನಲ್ಲಿ ನಾನು ಈ ದಾಖಲೆಗಳು ಹಾಕಿದ್ದೀನಿ. ಈಗ ಈಗ ಅವ್ರು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಕೋಟಿ ಕೋಟಿ ಹಣ ಹದಿನೆಂಟು ಹತ್ತೊಂಬತ್ತದಾಗ ಬಿಜೆಪಿ ಸರ್ಕಾರ ಬಂತು, ಹದಿನೆಂಟದಾಗ ನಮ್ ಜೆ ಡಿ ಎಸ್ ಸರ್ಕಾರ ಇತ್ತು, ಅಲಯನ್ಸ್ ಸರ್ಕಾರದಾಗ ಅವಾಗ ಏನಾಗಿದೆ ಅಂದ್ರೆ ಅಮೀನ್ ಮುಕ್ತಾರ್ ದರ್ಬಾರ್ ಹೆಂಗಿತ್ತು ಅಂದ್ರೆ ಎಮ್ ಎಲ್ ಎಗಳಿಗೆ ಏನ್ ಬೇಕು ಎಲ್ಲಾನೇ ಮಾಡ್ಕೊಟ್ಟಿದ್ದಾನೆ. ಇದ್ರ ಮೇಲೆ ಎನ್ಕ್ವೈರಿ ಆಗ್ಬೇಕು, ಇದು ಫಂಡ್ ಎಲ್ಲಿ ಹೋಗಿದೆ ಅಂತ ನಾನು ರೈಟ್ ಆಫ್ ಇನ್ಫಾರ್ಮೇಶನ್ ಕೇಳೀನಿ. ಅದು ನಂಗೆ ದಾಖಲೆ ಬೇಕೇ ಬೇಕು, ನಾನು ತಗೊಂಡೇ ಇರ್ತೀನಿ. ಆ ದಾಖಲೆ ತಗೊಂಡಾಗ ಮತ್ತೆ ಹೊಸ ಆ, ಅಮೀನ್ ಮುಕ್ತಾರ್ದು ಡೆವಲಪ್ಮೆಂಟ್ ನಿಮ್ಮ ಎದುರು ಬರ್ತದ. ಈಗ ದಯಮಾಡಿ ಕಲಬುರಗಿ ಜಿಲ್ಲೆದಾಗ ಜಿಲ್ಲಾಧಿಕಾರಿಗಳಿಗೆ ರೆಸ್ಪಾನ್ಸಿಬಲ್ ಇದೆ. ಸರ್ಕಾರ ಇರ್ತದ ಹೋಗ್ತದ, ಮಂತ್ರಿಗಳು ಇರ್ತಾರ ಹೋಗ್ತಾರ, ಎಮ್ ಎಲ್ ಎಗಳು ಇರ್ತಾರ ಹೋಗ್ತಾರ. ಅಧಿಕಾರಿ ಜಿಲ್ಲಾ ಅಧಿಕಾರಿಗಳು ಪರ್ಮನೆಂಟ್ ಆಗಿರ್ತಾರ. ಅದಕ್ಕೆ ಪರ್ಮನೆಂಟ್ ಅಂದ್ರೆ ಅವ್ರು ಬಿಟ್ಟು ಟ್ರಾನ್ಸ್ಫರ್ ಆಗ್ತಾರ, ಕುರ್ಚಿ ಪರ್ಮನೆಂಟ್ ಇರ್ತದ. ತಮ್ಗೊಂದು ರೈಟ್ಸ್ ಇದೆ, ಪವರ್ ಇದೆ. ಈ ಆಫೀಸರ್ಸ್ ಏನ್ ಇವತ್ತು ಎರಡ್ ಮೂರ್ ದಿವಸದಿಂದ ಟೈಮ್ ಮೇಂಟೈನ್ ಮಾಡ್ತಾ ಇದಾರೆ, ಇದೇ ಟೈಮ್ ತಮ್ಮ ನೇತೃತ್ವದಾಗ ಕಂಟಿನ್ಯೂ ಆಗ್ಲಿ. ಸಿ ಸಿ ಕ್ಯಾಮ್ರಾ ಹಾಕ್ರಿ ಎಲ್ಲ ಗೌರ್ಮೆಂಟ್ ಆಫೀಸ್ನಲ್ಲಿ. ನೋಡ್ರಿ, ಕಲಬುರಗಿ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ತಾಯಿಯವರು ಇದ್ದಾರೆ. ಇವತ್ತು ನಾವು ಯಾಕೆ ಮಹಾನಗರ ಪಾಲಿಕೆ ಸದಸ್ಯರು ಆಗಿದ್ವಪ್ಪ ಅಂತ ನಮ್ಗೊಂದು ನಾಚಿಕೆ ಬರ್ತಾ ಇದೆ. ನಿಮ್ಮ ಎದುರು ನಾನೇನ್ ಮುಚ್ಚಿಡಲ್ಲ, ನಾವೇ ಸದಸ್ಯರಿದ್ದ ಮೇಲೆ ನಮ್ಗೆ ನಾಚಿಕೆ ಬರ್ತಾ ಇದೆ. ಅಲ್ಲಿ ಜನ ಬಡವರು, ಇವತ್ತು ರೈತರು, ಸೀನಿಯರ್ ಸಿಟಿಸನ್ಸ್ ಅಲ್ಲಿ ಏನ್ ಕಣ್ಣೀರ್ ಹಾಕ್ತಾ ಇದಾರೆ ಈ ಮಹಾನಗರ ಪಾಲಿಕೆದಾಗ, ಅಲ್ಲಿ ಇದ್ದಂತ ಆಫೀಸರ್ಗಳಿಗೆ ನಾಚಿಕೆ ಬರ್ತಾ ಇಲ್ಲ. ಮಾನ ಮರ್ಯಾದ ಎಲ್ಲಾನೇ ಮಾರ್ಕೊಂಡ್ ಬಿಟ್ಟಿದ್ದಾರೆ. ಇವತ್ತು ಯಾಕೆ ಕಾರ್ಪೊರೇಟರ್ದು ಅಲ್ಲಿ ನಡೆಯಲ್ಲ ಸರ್? ನಾವು ಸೋತ್ ಬಿಟ್ಟಿದ್ದೆವು ಅಲ್ಲಿ. ಅವ್ರು ವಿ- ಮಾತಾಡಿ ಮಾತಾಡಿ.